ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಗಬ್ಬೂರ್ ಗ್ರಾಮದಲ್ಲಿ. ಅವ್ರ ವಿಶೇಷ ಏನಪ್ಪ ಅಂದ್ರೆ, ನಾವು ಸಾಕಷ್ಟು ಕಡೆ ನಾವು ನೋಡ್ತೀವಿ, ಈ ಥರ ಹೀರಿಗೆ ಹೀರಿ ಬೆಳೆ ಆಗಿರ್ಬೋದು ಅಥವಾ ಹಾಗಲಕಾಯಿ ಆಗಿರ್ಬೋದು, ಬೇರೆ ಬೇರೆ ಬೆಳೆನ ನಾವು ಬೆಳೆಯೋದನ್ನ ಹಾಕೊಂಡು ಇಲ್ಲಿ ತುಪ್ರಿಕಾಯಿ ಬೆಳೆನ ಬೆಳೆದಾರ. ಅವರು ಯಾವ ಥರ ಬೆಳೆದಾರ, ಇವ್ನ ಯಾವ ಥರ ಮಾರ್ಕೆಟ್ ಮಾಡ್ತಾರ ಅಂತ ತಿಳ್ಕೊಳಕ್ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಆಮೇಲೆ ಜೊತೆಗೆ ಇದು ಏನಪ್ಪ ಅಂತಂದ್ರೆ, ನಮ್ಮ ಚಾನಲ್ ರೈತರಾಗಿರೋದ್ರಿಂದ ರೈತರಿಗೆ ಒಂದು ಒಳ್ಳೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತೀನಿ. ಅದೇ ರೀತಿ ಇದು ಒಳ್ಳೆ ಮಾಹಿತಿ ಅಂತ ಅನ್ಕೊಂಡಿದ್ದೀನಿ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್, ಮಂಜುನಾಥ್ ಅಂತ.
ಸರ್, ಏನು ಎಲ್ಲರೂ ಬೇರೆ ಬೇರೆ ಬೆಳೆ ಬೆಳೆದಾರ, ನೀವು ತುಪ್ರಿಕಾಯಿ ಬೆಳೆದಿರಿ ಸರ್?
ಮಂಜು ಈರ್ಗಾರ್. ಹೌದು ಸರ್, ಇದು ಮೂರ್ನಾಲ್ಕು ವರ್ಷ ಆಯ್ತು ಬೆಳಕತ್ತೆ ಇದನ್ನು.
ಇದನ್ನ ಬೆಳೆಕತ್ತೆ ಮೂರಾಕ್ ವರ್ಷ ಸರ್?
ಹಾಂ, ಬೆಳಕತ್ತೆ ಮೂರ್ನಾಲ್ಕು ವರ್ಷ. ಮುಂಗಾರು ಟೈಮ್ನಲ್ಲಿ ಚೆನ್ನಾಗಿ ಬೆಳೆದಿದ್ದು.
ಹಾಂ ಹಾಂ ಸರ್.
ಹಿಂಗಾರಲ್ಲಿ ಸ್ವಲ್ಪ ಬೂದು ರೋಗ ಅದು ಇದು ಬರುತ್ತಾ, ಈ ಟೈಮ್ನಲ್ಲಿ ಬೆಟ್ರು.
ಹ್ಞೂ ಸರ್.
ಈ ಸಲ ಕೆಲವೊಂದು ಟೈಮಲ್ಲಿ ಮನೆ ಬೀಜ ಇದನ್ನೇ ಬೀಜ ಮಾಡ್ಕೊಂಡು ಒಳ್ಳೆ ನಾಟಿ ಮಾಡ್ತಿದ್ವಿ.
ಹ್ಞೂ ಸರ್.
ಈಗ ಆ ಥರ ಇಲ್ಲ. ಈ ಅಂಗಡಿಯಾಗ ಬಂದವು ಪ್ಯಾಕೆಟ್ ಬೀಜ ಬಂದವು. ಕೆಲವೊಂದು ಈಸ್ಟ್ ವೆಸ್ಟ್ ಕಂಪ್ನಿ ಆಗಿರ್ಬೋದು, ಇಂಡಸ್ ಕಂಪ್ನಿ ಆಗಿರ್ಬೋದು, ಬೇರೆ ಬೇರೆ ನಾನಾ ಥರ ಕಂಪ್ನಿ ಬಂದವು.
ಹ್ಞೂ ಹ್ಞೂ ಹ್ಞೂ
ತುಪ್ಪರಿ ಬೇಳೆ ಇದರಲ್ಲಿ ಗ್ರೀನ್ ಒಂದು ಐತಿ, ಇದು ವೈಟ್, ಈ ಥರ ಈ ಥರನೂ ಒಂದು ಐತಿ.
ಇದು ವೈಟ್ ಅನ್ ಸರ್ ಅದು?
ಹಾಂ, ವೈಟ್ ಇದು ಕರೆ ಕರೆಕಾಯಿ ಬರುತ್ತೆ, ಅದು ಒಂದು ಐತಿ.
ಹಾಂ ಹಾಂ ರೀ. ಹಾಂ ಸರ್.
ಎರಡು ಥರ ಮೂರು ಥರ ಅದಾವೆ.
ಹ್ಞೂ.
ನಾವು ವೈಟ್ ಹಾಕಿದ್ವಿ, ವೈಟ ಸೇಲಿಂಗ್ ಜಾಸ್ತಿ.
ವೈಟ್ ಸೇಲಿಂಗ್ ಸರ್.
ಹಾಂ, ವೈಟ್ ಸೇಲಿಂಗ್ ಜಾಸ್ತಿ. ಇದು ಚೆನ್ನಾಗಿ ತಿನ್ನೋಕೆ ಚೆನ್ನಾಗಿ.
ಹಾಂ ಹಾಂ.
ಇದನ್ನಂದರೆ ಒಂದಿನ ಬಿಟ್ಟು ಏನೋ ಕಟಾವು ಮಾಡ್ಬೇಕು. ಎರಡು ದಿನ ಕಟಾವು ಮಾಡಿದ್ರೆ ಕಾಯಿ ಬಲ್ತೈತಿ. ಒಂದಿನ ಬಿಟ್ಟು ಏನೋ ಕಟಿಂಗ್ ಕಟಿಂಗ್ ಹಾಂ ಹಾಂ, ಒಂದು ರಾತ್ರಿ ಹೌದು.
ಅಂದ್ರೆ ದಿನನಿತ್ಯ ಕಟಾವ್ ಮಾಡ್ದಂಗೆ ಒಂದ್ ರೀತಿ ಸರ್, ಇವತ್ತು ಬಿಟ್ರೆ ಮತ್ತೆ ನಾಳೆ ಕಟಾವ್ ಮಾಡ್ಲೇಬೇಕು.
ಹಾಂ, ಕಟಾವು ಮಾಡಲೇಬೇಕು.
ಹಾಂ ಹಾಂ.
ನೋಡಿ ಆ ಥರ ಐತಿ. ನಿನ್ನೆ ಕಟಾವು ಮಾಡ್ಯಾರ, ಇವತ್ತಿತ್ತು.
ಓ, ಈಗ ಅಲ್ಲಿ ಮತ್ತೆ ಇವತ್ತು ಹರಿಬೇಕ್ರಿ, ಹರಿಲೇಬೇಕ್ರಿ.
ಹಾಂ, ಇವತ್ತು ಬಿಟ್ಟು ನಾಳೆ ಹರಿಬೇಕು, ಹರಿಲೇಬೇಕು.
ಹರಿಲಿಲ್ಲ ಅಂದ್ರೆ ಬೀಜ ಬಂದ್ಬಿಡುತ್ತೆ.
ಹಾಂ, ಜಾಸ್ತಿ ದಪ್ಪ ಆಗುತ್ತೆ, ದಪ್ಪ ಆಗಿ ಬೆಂಡಾದಂಗೆ ಆಗುತ್ತೆ.
ಹ್ಞೂ. ಓ, ಅಂದ್ರೆ ಒಟ್ಟು ಅದು ಅವತ್ತಿಂದ ಅವತ್ತು ಆಗ್ಬಿಡೋಕೆ.
ಹಾಂ, ಒಂದು ಅವತ್ತು ಆಗ್ಬೇಕು
ಹಾಂ ಹಾಂ. ಸರ್, ಇದು ನೀವು ಬೆಳೆಕತ್ತಿ ಎಷ್ಟು ವರ್ಷ ಆಯ್ತು ಸರ್?
ಸರ್. ಇದು ಮೂರನೇ ವರ್ಷ ಬೆಳಕೈತಿ.
ಮೂರೇ ವರ್ಷ ಸರ್.
ಹಾಂ
ಸರ್, ಇದು ಸಾಲು ಮತ್ತು ಯಾವ ಥರ ಕಳೆ ನಿರ್ವಹಣೆ?
ಸರ್, ಸಾಲ ಇದು ಮೂರು ಮೂರುವರೆ ಫೂಟ್ ಒಂದು.
ಮೂರುವರೆ ಫುಟ್ ಒಂದು ಸರ್.
ಹಾಂ, ಇದು ಡ್ರಿಪ್ಪಿಗೆ ಮಾಡ್ಬೋದು, ಈ ಥರ ಕಾಲುವೆಕ್ಕೂ ಮಾಡ್ಬೋದು. ಮುರಿ ಬಿಟ್ಟು ಈ ಡ್ರಿಪ್ ಇದು ಕಾಲುವೆಗೆ ಮಾಡಿದ್ವಿ, ಇದು ನೀವು ಮುರಿ ಬಿಟ್ಟು ಮಾಡಿವ್ರಿ ಡ್ರಿಪ್ಪಿಂದೆಲ್ಲ ಇದು.
ಹ್ಞೂ, ಇದು ಡ್ರಿಪ್ ಮ್ಯಾಗ ಮಾಡ್ರಿ ಸರ್, ಕಾಲುವೆ? ಹಾಂ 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 ಸರ್. ಸರ್, ಯಾವಾಗ ನಾಟಿ ಮಾಡಿದ್ರಿ ಬೀಜನ?
ಸರ್, ಇದು ನಾಟಿ ಮಾಡಿದ್ದೇನೋ ಇದು ಐವತ್ತು ದಿನ ಆಯ್ತು ಇವತ್ತಿಗೆ.
ಐವತ್ತು ದಿನ ರೀ ಸರ್.
ಐವತ್ತು ದಿನ.
ಅರೇಕತ್ತೆ ಎಷ್ಟು ದಿವಸ ಆಯ್ತು ಸರ್?
ಇಲ್ಲ, ಎಳ್ಳೆ ಕಟಿಂಗ್ ಇದು
ಎರಡು ಅಂದ್ರೆ ಸರ್ ಹೆಚ್ಚು ಕಮ್ಮಿ ನಲ್ವತ್ತು ದಿವ್ಸಕ್ಕೆ ಬ
ನಲ್ವತ್ತು ದಿನಕ್ಕೆ ಬರುತ್ತೆ.
ಏನು ಸರ್ ಇದು ಹೀರೆಕಾಯಿ ಇದ್ದಂಗೆ ರೀ.
ಹೀರಿಕಾಯಿ ಇದ್ದಂಗೆ ಇದು. ಹಾಂ,
ಹಾಂ ಸರ್, ಕಟಾವು ಮುಗಿಯದ್ರಿ
ಕಟಾವು ಮುಗಿಯೋದು ಆಗುತ್ತೆ, ಒಂದು ಮೂರು ತಿಂಗಳ ತನಕ ಬರುತ್ತೆ. ಮೇಂಟೈನ್ ಮಾಡಿದರೆ
ಸರ್? ಬರೋದು ನಲ್ವತ್ತು ದಿವ್ಸಕ್ಕೆ ಮೇಂಟೆನೆನ್ಸ್ ಮಾಡೋರು ಮೂರು ತಿಂಗಳವರೆಗೆ ಫಲ ಸಿಗ್ತಾ ಇರ್ತಾರೆ ಸರ್.
ಮೂರು ತಿಂಗಳವರೆಗೆ ಬರುತ್ತೆ. ಹಾಂ,
ಇದು ಎಷ್ಟು ಗುಂಟೆದಲ್ಲಿ ಬೆಳೆ?
ಇದು ಒಂದು ಒಂದು ಮುಕ್ಕಾಲು ಎಕರೆ ಹಾಕಿದ್ದೀವಿ ರೀ ಇದನ್ನು.
ಹ್ಞೂ ಸರ್, ಅಂದ್ರೆ ಒಂದು ಮೂವತ್ತು ಗುಂಟೆ.
ಹಾಂ, ಮೂವತ್ತು ಗುಂಟೆ.
ಹ್ಞೂ ಸರ್, ಇದು ಬೀಜ ನೀವು ಮನೆ ಮಾರ್ಗಿದ ಅನ್ಕೊಳ್ಳೋಣ ಸರ್, ಎಷ್ಟು ಕೆ ಜಿ ಹೋಯ್ತು ಇದಕ್ಕೆ?
ಮೂವತ್ತು ಸರ್, ಇದಕ್ಕೆ ಒಂದು ಒಂದು ಆರು ಪ್ಯಾಕೆಟ್ ಏಳು ಪ್ಯಾಕೆಟ್ ಹೋಗಿರ್ಬೇಕು, ನಮ್ಮ ಬ್ರದರ್ಗೆ ಗೊತ್ತ.
ಹಾಂ ಹಾಂ ಸರ್. ಈ ಬೀಜ ನಾಟಿ ಮಾಡಿದ ಎಷ್ಟು ದಿವ್ಸಕ್ಕೆ ಇದು ಬರುವ ಸರ್? ಇದು ಸಸಿ
ನಾಟಿ ಮಾಡಿ ನಲವತ್ತು ಮೂವತ್ತೈದು ನಲ್ವತ್ತು ದಿನಕ್ಕೆಲ್ಲ ಬಳ್ಳಿ ಕಟ್ಬೇಕು.
ಬಳ್ಳಿ ಕಟ್ಬೇಕು ಸರ್.
ಹಾಂ, ಗೂಟ ಹಾಕ್ಬೇಕು.
ಹ್ಞೂ ಹ್ಞೂ ರೀ ಸರ್. ಹಾಗೆ ನೆಲದ ಮೇಲೆ ಬಿಟ್ರೆ ಏನಾಗುತ್ತೆ? ಈ ಥರ ಕಾಯ ನೆಲದ ಮೇಲೆ ಇಟ್ರೆ ಬರೋಗಿಲ್ಲ.
ಇಲ್ಲ, ನೆಲದ ಮೇಲೆ ಬಿಟ್ಟರೆ ಬರೋದಲ್ಲ ರೀ, ತಾಳಕ್ಕೆ ಬರಲ್ಲ.
ಹಾಂ ಹಾಂ.
ಮತ್ತೆ ಇದು ಕಳೆ ನಿರ್ವಹಣೆ ಸರ್ ಕೈಲೇ ಕೆತ್ಬೇಕಾ?
ಹಾಂ, ಕೈಲಿ ಕೆತ್ಬೋದು.
ಏ ಕಳೆನಾಶಕ ಏನಾರ?
ಇಲ್ಲ, ಕಳೆನಾಶಕ ಅದೆಲ್ಲ ಏನಿಲ್ಲ, ಕೈಲಿ ಇದು ಮಾಡೋದು.
ಹ್ಞೂ ಕೈಲೇ ಮಾಡ್ಬೇಕು ಸರ್. ಸರ್ ನೀವು ಗೊಬ್ಬರ ಹೆಂಗೆ
ಗೊಬ್ಬರ ಕಾಮನ್ ಆಗಿ ಕೊಡ್ತೀವಲ್ಲ, ಹತ್ತು ಇಪ್ಪತ್ತಾರು ವೀರ್ಯ, ಇಪ್ಪತ್ತು ಇಪ್ಪತ್ತು ಜೀರೋ ಮೂರು, ಅವು ಮೆಕ್ಕೆಜೋಳಕ್ಕೆ ಅವಕ್ಕೆಲ್ಲ ಏನು ಯೂಸ್ ಮಾಡ್ತೀವಿ ಅದನ್ನೇ ಯೂಸ್ ಮಾಡ್ತೀವಿ.
ಎಷ್ಟು ಟೈಮ್ ಕೊಡ್ಬೋದು ಸರ್?
ಎರಡು ಟೈಮ್ ಕೊಟ್ಟಿವಿ ನೋಡ್ರಿ, ಎರಡು ಟೈಮ್ ಗೊಬ್ಬರ ಕೊಟ್ಟಿವಿ, ಎರಡು ಎರಡು ಟೈಮ್ ಎಣ್ಣೆ ಹೊಡ್ಕೊಂಡಿವಿ.
ಎರಡ ಟೈಮ್ ಸರ್. ಈಗಲೇ ಕಾಯಿ ಸ್ಟಾರ್ಟ್ ಆಗೈತೆ ರೀ. ಹಾಂ, ಸ್ಪ್ರೇ ಏನ ಬರ್ಬೋದು ಸರ್ ರೋಗ?
ಸ್ಪ್ರೇ ಇದೆ, ಸ್ಪಾರ್ಕ್, ಮನಕುಟ ಪಾಶ್, ಸೆಟಪ್ಪು, ಅವತಾರ ಕೀಡಿಗೆ ಮತ್ತು ಹೂಜಿಗಳು ಅಂತ ಬರುತ್ತೆ.
ಹ್ಞೂ ಹ್ಞೂ ಅಂದ್ರೆ ಕೀಡಿಗೆ ಕೀಡಿ ನಿರ್ವಹಣೆ ಸರ್. ಹಾಂ ಹಾಂ
ಈ ಥರ ಎಲೆ ಹಣ್ಣಾದ್ರೆ ಅವತಾರ ಇದೆಲ್ಲ ಮೊನ್ನೆ ಅವತಾರ ಹೊಡ್ಕೊಂಡಿವಿ, ಅವತಾರ ಅವತಾರ ಈ ಸಬಿಯನ್ನು ಸ್ಪಾರ್ಕ್ ಇದೆಲ್ಲ ಹೊಡ್ಕೊಂಡಿವಿ.
ಹಾಂ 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 ಹಾಂ
ಇದಕ್ಕೆ ಜಾಸ್ತಿ ತೇವಾಂಶ ಇರಬಾರ್ದ್ರಿ,
ಹಸಿ ಕಡಿಮೆ, ನೀರು ಕಡಿಮೆ ಬೇಕನ್ನ ಐತ್ರಿ.
ನೀರು ಕಮ್ಮಿ ಬೇಕು.
ಹಾಂ ಹಾಂ ಅಲ್ಲ ಸರ್.
ಜಾಸ್ತಿ ತೇವಾಂಶ ಇದ್ರೆ ಏನಾಗುತ್ತೆ ಗೊತ್ತಾ, ಆ ಎಲೆ ಬೂದ್ ರೋಗ ಆಗೋದು, ಬೂದ್ ರೋಗ ಬರೋದು, ಆ ಟೈಪ್ ಎಲೆ ಹಣ್ಣು ಇರೋದು.
ಹಾಂ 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 ಹ್ಞೂ ಹಾಂ
ಇದು ಅರಿಶಿನ ಕಲರ್ ಐತಲ್ಲ, ಇದು ಜಾಸ್ತಿ ಮಳೆ ಆದ್ರೆ ಈ ಟೈಪ್ ಬಂದ್ಬಿಡುತ್ತೆ.
ಹ್ಞೂ ಮತ್ತೆ ಅಂದ್ರೆ ಒಟ್ಟಾರೆ ಹೇಳ್ಬೇಕಂದ್ರೆ ಹನಿ ನೀರು ಕಡಿಮೆ ಇರ್ಬೇಕು ಅದು.
ಹಾಂ, ನೀರು ಕಮ್ಮಿ ಇರ್ಬೇಕು.
ಸರ್ ಸರ್ ಹಂಗ ನೀರು ಕಡಿಮೆ ಕಡಿಮೆ ಆಯ್ತು, ಗೊಬ್ಬರ ಕಡಿಮೆ ಆಯ್ತು ಸರ್. ಸರ್ ಮಾರ್ಕೆಟ್ ಯಾವ ಥರ ಕೆ ಜಿಗೆಲ್ಲ ಹೋಗುತ್ತೆ?
ಮಾರ್ಕೆಟ್ ಸರ್ ಈಗ ಐತ್ರಿ ಬಾಕ್ಸ್ ಒಂದು ಹತ್ತು ಕೆ ಜಿ ಬಾಕ್ಸ್ ಐತಿ, ಹತ್ತು ಕೆ ಜಿ ಬಾಕ್ಸ್ ಅಂತೀವಿ, ಹತ್ತರಿಂದ ಹನ್ನೆರಡು ಕೆ ಜಿ ಬರುತ್ತೆ.
ಹ್ಞೂ ಹ್ಞೂ ಒಂದು ಬಾಕ್ಸಿಗೆ ಐದುನೂರು ಸರ್.
ಐದುವರೆ ನೂರು, ಐದುನೂರು, ಆರುನೂರು ರೂಪಾಯಿ ಆಗ್ತದೆ ಒಂದು ಬಾಕ್ಸಿಗೆ. ಹಾಂ,
ಇಲ್ಲಿಂದ ಅಲ್ಲಿ ಕಟಾವು ಮಾಡಿದ್ರೆ ಒಂದು ಮುಕ್ ಎಷ್ಟು ಬಾಕ್ಸ್ ಬರ್ಬೋದು?
ಈ ಮೊನ್ನೆ ಒಂದು ಹತ್ತು ಬಾಕ್ಸ್ ಚೆನ್ನಾಗಿತ್ತು, ಎರಡನೇ ಸಲ ಕಟಾವು ಮಾಡಿದ್ರೆ ಇಪ್ಪತ್ತ್ಮೂವತ್ತು ಬಾಕ್ಸ್ ಆಗ್ತಾವೆ.
ಐದು ಸಾವಿರ ರೂಪಾಯಿ ಸರ್ ಒಂದನೇ ಬಾಕ್ಸಿಗೆ.
ಹೌದು,
ಎರಡನೇ ಸರ್
ಆಗುತ್ತೆ, ಚೆನ್ನಾಗೈತೆ ಒಟ್ಟು.
ಸರ್ ಪೂರ್ತಿ ಕಟಾವು ಮುಗಿದ್ರಿ
ಕಟಾವು ಮುಗಿದ್ರಾಗ ಸ್ವಲ್ಪ ಹೆಚ್ಚು ಕಮ್ಮಿ ಅಷ್ಟೇ ಒಂದು ಎಂಬತ್ತು ತೊಂಬತ್ತು ಒಂದು ಲಕ್ಷ ರೂಪಾಯಿ ಆಗ್ಬೋದು.
ಸರ್? ಒಂದು ಒಂದು ಎಕರೆನೇ ಇಲ್ಲ, ಸ್ವಲ್ಪ ಭೂಮಿಯಲ್ಲೇ.
ಮೇಂಟೈನ್ ಮಾಡ್ದಂಗೆ ಇರುತ್ತೆ. ಈಗ ಕೆಲವೊಂದು ಏನಾಗುತ್ತೆ, ಹಾಂ ಸ್ವಲ್ಪ ಐತಿ. ಈಗ ಏನಾಗುತ್ತೆ ಗೊತ್ತಾ, ಕೆಲವೊಂದು ಟೈಮು ಜಾಸ್ತಿ ಮಳೆ ಆದ್ರೆ ಮೇಂಟೈನ್ ಮಾಡಲಾರ್ದೆ ಒಂದು ಸ್ವಲ್ಪ ಲಾಸ್ ಆಗುತ್ತೆ.
ಹಾಂ ಲಾಸ್ ಆಗುತ್ತೆ.
ಮಳೆ ಆಟ ಕಾಟ ಆದ್ಮೇಲೆ ಚೆನ್ನಾಗಿ ಬರುತ್ತೆ.
ಹ್ಞೂ ಸರ್, ಇನ್ನು ಕಟಾವು ಏನ ಕೈಲೇ ಮಾಡ್ತೀರಾ ಅಥವಾ ಏನಾರು ಎಲೆ ಬೆಳೆ ಎಲೆ ಬೆಳೆ ಮಾಡ್ತಾರಲ್ಲ ಆ ಟೈಪ್ ಅಂದ್ರೆ ನಂಜಾವರ್ದು?
ಬ್ಲೇಡಲ್ಲಿ ಬರುತ್ತೆ. ಹಾಂ, ಆ ಟೈಪು ನಂಜಾಗಬಾರ್ದು.
ಹಾಂ ಹಾಂ
ಇದು ಯಾವುದೇ ಥರ ಕೈಲಿ ಕಟ್ ಮಾಡಂಗಿಲ್ಲ ರೀ ಇದನ್ನು.
ಹಾಂ ಹಾಂ ರೀ
ಕತ್ರಿ ತಗೊಂಡು ಕಟ್ ಮಾಡ್ಬೇಕು, ಇಲ್ಲ ಬ್ಲೇಡ್ ತಗೊಂಡು ಕಟ್ ಮಾಡ್ಬೇಕು.
ಹಾಂ
ಒಟ್ಟ ಕೈಲಿ ಯಾವ ಥರ ಕಟ್ ಮಾಡಂಗಿಲ್ಲ.
ಹ್ಞೂ ಹಾಂ
ಅಂದರೆ ಬೆಳಗ್ಗೆ ಕಟ್ ಮಾಡಂಗಿಲ್ಲ ಇದನ್ನು. ಬೆಳಗ್ಗೆ ಕಟ್ ಮಾಡಿದ್ರೆ ಬಾರ್ದೈತಿ. ಸಾಯಂಕಾಲ ಟೈಮ್ ಕಟ್ ಮಾಡೇ ಕಳಿಸ್ಬೇಕು ಮಾರ್ಕೆಟಿಗೆ.
ಅಂದ್ರೆ ಸಾಯಂಕಾಲ ಮಾಡಿ ಸಾಯಂಕಾಲನೇ ಕಳಿಸ್ಬೇಕು.
ಹಾಂ, ಸಾಯಂಕಾಲ ಟೈಮೇ ಕಟ್ ಮಾಡಿ ಕಟ್ ಮಾಡಿದಾಗ ಜಾಸ್ತಿ. ನಾವು ಬೆಳಗ್ಗೆ ಟೈಮ್ ಯಾವ ಕಟ್ ಮಾಡಲ್ಲ.
ಹ್ಞೂ ಹಾಂ
ಇದು ನೋಡ್ರಿ ಹೆಂಗೈತೆ ನೋಡ್ರಿ
ಹೌದು ರೀ.
ನೋಡ್ರಿ ಆ ಥರ ಇದು ಕಟಿಂಗ್ ಮಾಡ್ಬೇಕು ಈ ಟೈಮ್ನಲ್ಲಿ.
ಹ್ಞೂ ಮಾಡ್ಬೇಕು ರೀ.
ನೋಡ್ರಿ ಕಾಪುನು ಚೆನ್ನಾಗೈತೆ ಈ ಸಲ, ಎರಡು ಎರಡು ಕಾಪು.
ಹ್ಞೂ ಸರ್ ಬೇರೆ ಬೆಳೆಗೆ ಹೋಲಿಸಿದ್ರೆ ಈಗ ಮೆಕ್ಕೆಜೋಳ, ಸೂರ್ಯಕಾಂತಿ, ಗೋಧಿ ಇದು ಬೆಟ್ರ್ ಅಲ್ಲ ಸರ್?
ಸರ್ ಅವಕ್ಕೆಲ್ಲ ಹೋಲಿಸಿದ್ರೆ ಇಂಥವೆಲ್ಲ ಮಾಡೋದು ಬೆಟ್ರ್ ಬೆಟ್ರ್. ಈಗ ಮೆಕ್ಕೆಜೋಳ ಸೂರ್ಯಕಾಂತಿ ಅವು ಎರಡು ಎರಡು ತಿಂಗಳು ಮೂರು ಮೂರು ತಿಂಗಳು ಟೈಮ್ ಕಾಯೋದು.
ಹ್ಞೂ ಇದು ನಲ್ವತ್ತು ದಿವ್ಸಕ್ಕೆ ರೊಕ್ಕ ನೋಡ್ತೀವಿ.
ಮೂರು ತಿಂಗಳು ನಲವತ್ತು ನಲವತ್ತೈದು ಎರಡು ತಿಂಗಳು ಇಡಿ, ಎರಡು ತಿಂಗಳ ರೊಕ್ಕ ನೋಡ್ತೀವಿ. ಡೈಲಿ ಟರ್ನ್ ಓವರ್ನ ಆಗ್ತಾ ಇರುತ್ತೆ ರೈತರಿಗೆ.
ಹ್ಞೂ
ಇದರಿಂದ ಅದಕ್ಕೆ ಅದರಿಂದ ಅದಕ್ಕೆ ಏನೋ ಒಂದು ಡೈಲಿ ಮಾರ್ಕೆಟಿಂಗ್ ಆಟಾಡ್ತಿರ್ತೀವಿ.
ಒಂದು ರೀತಿ ದಿನನಿತ್ಯ ದುಡ್ಡು ನೋಡೋದಂದ್ರೆ ಸರ್ ಇದು ಇದು ಅಂತಾರೆ ಸರ್.
ಹಾಂ, ದಿನನಿತ್ಯ. ಹಾಂ ಹೌದು.
ಹ್ಞೂ ಸರ್ ಹಂಗಂದ್ರ ಬೇರೆ ಬೆಳೆಗೆ ಹೋಲಿಸಿದ್ರೆ ಇದು ಬೆಸ್ಟ್.
ಹ್ಞೂ ಬೆಟ್ರಿ, ಬೇರೆ ಬೆಳೆ ಹೋಲಿಸಿದ್ರೆ ಇದನ್ನು ಚೆನ್ನಾಗಿ ಇದು ಆಯಿತು, ಹೀರಿ ಬೆಳೆ ಆಯಿತು, ಅಗಲ ಬೆಳೆ ಆಯಿತು.
ಹ್ಞೂ
ಇವೆಲ್ಲ ರೈತರು ಕೆಲವೊಬ್ಬರು ಬರೀ ಮೆಕ್ಕೆಜೋಳ ಅಂಥವೆಲ್ಲ ಹೋಗ್ಬೋದು, ಇಂಥವೆಲ್ಲ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮೇಂಟೆನ್ಸ್ ಐತಿ, ಖರ್ಚು ಬರುತ್ತೆ, ಗೂಟದ ಖರ್ಚು ಐತಿ, ಬಳ್ಳಿ ಕಟ್ಬೇಕು.
ಹ್ಞೂ ಅದ ಮೊದಲೇ ಟೈಮ್ ಬರುತ್ತೆ ಸರ್, ಆಮೇಲೆ ಆಮೇಲೆ ಇವೆಲ್ಲ ಈ ಗೂಟ ಅವೆಲ್ಲ ಉಳ್ಕೊಂಬಿಡ್ತಾವೆ.
ಹಾಂ, ಮೊದಲ ಟೈಮ್ ಬರುತ್ತೆ. ಹಾಂ, ಅವೆಲ್ಲ ಹೋಗಂತವು.
ಹ್ಞೂ ಹ್ಞೂ
ಈ ಗೂಟ ನೋಡ್ರಿ, ಹದಿನೆಂಟು ರೂಪಾಯಿ ಇಪ್ಪತ್ತು ರೂಪಾಯಿ ಒಂದು ಗೂಟ ತಗೊಂಡಿದ್ವಿ.
ಒಂದು ಫಿಕ್ಸ್ ಒಂದು ಟೈಮ್ ಸರ್.
ಹಾಂ, ಒನ್ ಟೈಮ್ ಫಿಕ್ಸ್.
ಹ್ಞೂ ಇವೆಲ್ಲ ತಂದು ಇವೆಲ್ಲ.
ಹಾಂ, ರೆಡಿ. ಹಾಂ, ಇವೆಲ್ಲ ಇಪ್ಪತ್ತೈದು ನೂರ ಹತ್ತು ರೂಪಾಯಿ ಕೆ ಜಿ ಇದು.
ಹ್ಞೂ
ಇದು ನೂರೈದು ರೂಪಾಯಿ ಕೆ ಜಿ ಹಾಕ್ಯಾರ ಮೇಲ್ದಾರ.
ಸರ್ ಒಟ್ಟಾರೆ ಹೇಳ್ಬೇಕಂದ್ರೆ ಸರ್ ಇದೇ ಥರನ ನೀವು ಬೇರೆ ಬೇರೆ ಕಾಯಿಪಲ್ಲೆ ಬೆಳಿತೀರಿ ಸರ್, ಏನೇ ಬೆಳಿಬೋದು?
ಹಾಂ, ಇದೇ ಥರನ ಯಾವುದೇ ಬೆಳೆ. ಈಗ ಅಲ್ಲಿ ಹಿರಿಬಳ್ಳಿ ಬೆಳೆದಿವೆ, ಅದೇ ಇದೇ ಥರ ಗೂಟ ಹಾಕಿ.
ಹ್ಞೂ ಹ್ಞೂ
ಹಾಂ, ಅಗಲಬಳ್ಳಿ ಬೆಳೆ ಎರಡು ಎಕರೆ, ಅದೇ ಇದೇ ಥರನ.
ಹ್ಞೂ ಸರ್. ಸರ್ ಇವನ್ನೆಲ್ಲ ಮಾರ್ಕೆಟಿಗೆ ಕಳ್ಸವ ಅಥವಾ ಬೀಜ ತೆಗಿಯೋ?
ಮಾರ್ಕೆಟಿಂಗ್ ಸರ್ ಇವೆಲ್ಲ ಎಲ್ಲ ಮಾರ್ಕೆಟಿಂಗ್.
ಎಲ್ಲ ಮಾರ್ಕೆಟಿಂಗ್ ಸರ್.
ಯಾವ ಬೀಜ ತೆಗಿಯಂಗಿಲ್ಲ, ಯಾವ ಸೀಡ್ಸ್ ಮಾಡಂಗಿಲ್ಲ. ನಾವು ಮಾಡ್ತಕ್ಕದ್ದು ಏನೈತಲ್ಲ ಎಲ್ಲ ಮಾರ್ಕೆಟಿಂಗ್.
ಸರ್ ಸರ್ ಇದು ನಿದ್ದೆ ಮಾಡ್ತೀರಾ ಇಲ್ಲ?
ಹುಬ್ಳಿ ಇಲ್ಲ ಸರ್, ಲೇಬರ್ ಅದಾರ.
ಅಲ್ರಿ ನಾ ಹೇಳೋದು ಮಾರ್ಕೆಟಿಗೆ ರೈಟ್ ಟೈಮ್ ಕಳಿಸ್ಬೇಕು, ರೈಟ್ ಟೈಮ್ಗೆಲ್ಲ.
ಇಲ್ಲ, ಗಾಡಿ ಅದಾವು, ವೆಹಿಕಲ್ ಅದಾವು, ಮನೆ ವೆಹಿಕಲ್, ಡ್ರೈವರ್ ಅದಾರ ಕೈಯಲ್ಲಿ ಹೋಗ್ತಪ್ಪ.
ಹ್ಞೂ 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 ಒಂದು ರೀತಿ ಮಾರ್ಕೆಟಿಗೆ ನಿಮ್ಗೆ ಭಾಳಷ್ಟು ಹತ್ರ ಆಗ್ಬಿಟ್ಟೈತೆ ಐದು ವರ್ಷದಿಂದ ಅಲ್ರಿ?
ಹಾಂ, ಆತ್ಮೀಯರ ಆತ್ಮೀಯರು ಐದಾರು ವರ್ಷ ಅಂದರೆ ಐದಾರು ವರ್ಷ ಅಲ್ಲ, ಹತ್ತು ವರ್ಷ ಆಯ್ತು ನಾವು. ಹತ್ತು ಹತ್ತೆರಡು ವರ್ಷ. ನಾವು ಅಪ್ಪನಾರ ಕ ನಾವು ಅಪ್ಪ ಯಾವಾಗ ನಾವು ಅಪ್ಪನಾರಿದ್ದನ ತರಕಾರಿ ಯಾವಾಗಲೇ ತರಕಾರಿ ಬಿಟ್ಟು ಬೇರೆ ಏನಿಲ್ಲ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಈಗ ಇತ್ತೀಚೆಗೆ ಸ್ವೀಟ್ ಕಾರ್ನ ಅದನ್ನೆಲ್ಲ ಮಾಡಕತ್ತೀವಿ.
ಹೌದು
ಬದನೆಕಾಯಿ ಆಯಿತು, ಹೀರೆಕಾಯಿ, ಬೆಂಡೆಕಾಯಿ, ಹಾಗಲಕಾಯಿ, ಟಮಾಟ ಎಲ್ಲವೂ ನಾವು, ಹೂಕೋಸು, ಏಡು ಜಡ್ಡು ತರಕಾರಿ ಏನೈತಲ್ಲ ಖಾಲಿ ಇದು ಯಾವುದು ಕ್ಯಾಪ್ಸಿಕಮ್ ಹಾಕಿದ್ವಿ.
ಹ್ಞೂ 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 ಸರ್. ಹೂಕೋಸು. ಹ್ಞೂ ಹ್ಞೂ ಸರ್. ಓ ಕ್ಯಾಪ್ಸಿಕಮ್.
ಅದು ಕ್ಯಾಪ್ಸಿಕಮ್ಮು ಕ್ಯಾಪ್ಸಿಕಮ್ ನಮ್ಮಲ್ಲಿ ಒಂದು ಸ್ವಲ್ಪ ಇದು ನುಸಿ ಜಾಸ್ತಿ ಆಗಿ ಮುಟ್ರಿ ಜಾಸ್ತಿ ಆಯ್ತು ನಮ್ಮಲ್ಲಿ, ಬರಲೇ ಇಲ್ಲ.
ಹ್ಞೂ ರೀ. ಅಲ್ಲಲ್ಲ ಸರ್. ಹಾಂ ಹಾಂ ಸರ್ ನೀವೆಲ್ಲ ಓಪನ್ ಏರಿಯಾದಾಗ ಬೆಳಿತೀರಾ ಅಥವಾ ಏನಾರ ಮೆಸ್ ಮೆಸ್ ಗಿಸ್?
ಯಾವುದು ಏನಿಲ್ಲ, ಮೆಸ್ ಗಿಸ್ ಏನಿಲ್ಲ ಸರ್ ನಮ್ಮಲ್ಲಿ, ಎಲ್ಲ ಓಪನ್ ಏರಿಯಾನ.
ಹಾಂ ಹಾಂ ಹಾಂ
ನಾವು ಮಾಡೋದೆಲ್ಲ ಓಪನ್ ಏರಿಯಾನ. ಮೆಸ್ ಗಿಸ್ ಅವೆಲ್ಲ ಅವೆಲ್ಲ ಇಲ್ಲ ನಮ್ಮಲ್ಲಿ, ಎಲ್ಲ ಓಪನ್ ಏರಿಯಾನ.
ಇಲ್ರಿ.
ಅಲ್ಲಿ ಒಂದೂವರೆ ಎಕರೆ ಮೆಣಸು ಮೆಣಸಿನ ಗಿಡ ಇಟ್ಟಿವಿ, ಎಲ್ಲ ಓಪನ್.
ಹ್ಞೂ ಸರ್. ಸರ್ ನೀವು ಈ ಮೆಸ್ಗೆ ಇದಕ್ಕೆ ಏನಾರ ಡಿಫ್ರೆನ್ಸ್ ನಿಮ್ಗೆ ನೀವು ನೀವು ನಿಮ್ಮ
ಡಿಫ್ರೆನ್ಸ್ ಅಂದರೆ ಮೆಸ್ಸಿಗೆ ಐತೆ ಸರ್, ಅದರಲ್ಲಿ ಇಳುವರಿ ಚೆನ್ನಾಗಿ ಬರುತ್ತಾ.
ಹ್ಞೂ
ಬಟ್ ತ್ರಿಪ್ಸ್ ಆಯ್ತು, ನುಷಿ ಆಯಿತು, ದೊಮ್ಮರ ಆಯಿತು, ಏನು ಇರ ಇರಲ್ಲ ಅದರಲ್ಲಿ.
ಹ್ಞೂ
ಈ ನಮ್ಮಲ್ಲಿ ಓಪನ್ ಇರುತ್ತಲ್ಲ, ಅವೆಲ್ಲ ಎಣ್ಣೆ ಹೊಡ್ಕೋಬೇಕು. ವಾರದಾಗ ಒನ್ ಟೈಮ್ ಎಣ್ಣೆ, ಎರಡು ಟೈಮ್ ಎಣ್ಣೆ ಹೊಡ್ತಾ ಇರ್ತೀವಿ.
ಹ್ಞೂ
ಸ್ವಲ್ಪ ಶ್ರಮ ಐತಿ, ಶ್ರಮ ಪಡ್ಬೇಕು.
ಸರ್ ಹಂಗಂದ್ರೆ ಬ್ಯಾ ನಿಮ್ಮ ಅಭಿಪ್ರಾಯದಾಗ ಸರ್ ಅಗ್ರಿಕಲ್ಚರ್ ಬೆಳೆಗಿಂತ ಹಾರ್ಟಿಕಲ್ಚರ್ ಬೆಳೆ ಬೆಸ್ಟ್ ಈ ಕಾಯಿಪಲ್ಯ ಬೆಸ್ಟ್
ಹಾಂ, ಕಾಯಿಪಲ್ಯ ಬೆಸ್ಟ್ ಬೆಸ್ಟ್.
ನೋಡ್ರಿ ಸ್ನೇಹಿತರೆ, ಇವರು ಯುವಕರು ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷದಿಂದ ಇವ್ರ ಅಪ್ಪಂದ ಅಪ್ಪರಿಂದ ಅವ್ರು ನೋಡ್ಕೊಂಡ್ ಬಂದಾರ. ಈಗ ತಾವು ಅವರು ಹೊಸ ಹೊಸ ಪ್ರಯತ್ನ ಮಾಡ್ತಾರ. ಬರೀ ಒಂದಲ್ಲ, ಇದು ತುಪ್ರಿಕಾಯಿ ಬೆಳೆ ಅಲ್ಲ, ಹೀರೆಕಾಯಿ, ಬದ್ನಿಕಾಯಿ, ಚವಳಿಕಾಯಿ, ಆಮೇಲೆ ಈಗ ಹೀರೆ ಇದು ಹಾಗಲಕಾಯಿ ಇರ್ಬೋದು, ಈಗ ಅನ್ ಏನದು ಎಲ್ಲ. ಮತ್ತು ಅವ್ರು ಹೊಸ ಹೊಸ ಪ್ರಯತ್ನ ಕ್ಯಾಪ್ಸಿಕಮ್ ಆಯ್ತು, ಮತ್ತು ಈಗಿರೋ ಚಿಲ್ಲಿ ಆಗಿರ್ಬೋದು, ಯಾವುದೂ ಬಿಡಲ್ಲ, ಎಲ್ಲವನ್ನೂ ಅವರು ಮಾರ್ಕೆಟಿಗೆ ಕಳ್ಸೋದು. ಮಾರ್ಕೆಟ್ ಯಾವ ಥರ ಅದು ಮಾರ್ಕೆಟ್ಗೆ ಅನುಗುಣವಾಗಿ ನಾವು ಏನು ಬೆಳೆದ್ರ ರೇಟ್ ಐತಿ. ಈ ಪ್ರೆಸೆಂಟ್ ನೋಡ್ರಿ, ನಾವು ಒಂದು ಬಾಕ್ಸ್ ಒಂದು ಹತ್ತು ಕೆ ಜಿದ ಬಾಕ್ಸ್ ಹರಿದು ಕಳ್ಸಿದ್ರೆ ಒಂದು ಐನೂರು ರೂಪಾಯಿ ಸಿಗುತ್ತೆ ಅಂತಾರೆ. ಈಗ ಒಂದು ಹತ್ತು ಬಾಕ್ಸ್ ಹರಿದೆ ಅಂತಾರೆ, ಕೇವಲ ಒಂದು ಮೂವತ್ತು ಗುಂಟೆದಲ್ಲಿ ಅಷ್ಟು ಹರಿತಾರೆ ಅಂತಂದ್ರೆ ಅದು ಒಂದು ಮೂರು ತಿಂಗಳವರೆಗೆ ಇದೇ ಥರನ ಸಿಗುತ್ತೆ ಅಂತಾರೆ. ಒಂದು ಸರಿ ರೇಟ್ ಜಾಸ್ತಿ ಆಗುತ್ತೆ, ಒಂದು ರೇಟ್ ಕಡಿಮೆ ಆಗುತ್ತೆ. ಆದ್ರೆ ನಮ್ಗೆ ಒಂದು ಒಳ್ಳೆ ಆ, ಇದು ಸಿಗುತ್ತೆ ಅಂತಂದ್ರೆ ಅವರು ಬೆಳೆದ ಬೆಳೆದ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ರೆ ಯಾವ ಸಮಯಕ್ಕೆ ಯಾರು ರೋಗ ಬರುತ್ತೆ, ಮಳೆ ಹೆಚ್ಚಾದ್ರೆ ಏನಾಗುತ್ತೆ, ನೀರು ಕಡಿಮೆ ಮಾಡಿದ್ರೆ ಹೆಂಗೆ, ನಾವು ನೀರು ಬೇಕಾದ ಬೆಳೆ ಹೆಂಗೆ ಬೆಳಿಬೇಕು ಮತ್ತು ಅದ್ರ ಜೊತೆ ನೀರು ಕಡಿಮೆ ಇದ್ದ ಬೆಳೆ ಹೆಂಗೆ ಬೆಳಿಬೇಕು ಅಂತನ ಒಂದಿಷ್ಟು ಅವ್ರು ಟ್ರಿಕ್ಸ್ ಕಂಡ್ಕೊ ಕಂಡ್ಕೊಂಡ್ರೆ ಹಂಗೆ ಮಾರ್ಕೆಟ್ ಈ ಸಮಯದಾಗ ಕಳಿಸಿದ್ರೆ ಮಾರ್ಕೆಟ್ ಇರುತ್ತೆ, ಈ ಸಮಯದಾಗ ಮಾರ್ಕೆಟ್ ಇರಲ್ಲ, ಅದೇ ಸಮಯಕ್ಕೆ ತಕ್ಕಂಗೆ ಬೆಳಿತಾರೆ. ಈ ಮಾಹಿತಿ ಅವರು ಒಂದು ವಿಚಾರ ವಿಚಾರ ಅವ್ರು ಹೇಳಿದ ಮಾತು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.